ಒಂದಾನೊಂದು ಕಾಲದಾಗ ಚೋಳವನ್ನ ರೇಪ ಮಾಡೀನಿ ಮಾಡೀನಿ, ಇಲ್ಲಿವರೆಗೂ ಒಂದ್ ಆಳು ಬರವಲ್ರಿ ನಾನು ಹೊಲಕ್ಕ ಕೆಲಸಕ್ಕ. ಅಂತದ್ರಾಗ ಏನಾರ ಮಾಡಿ ಆ ಕೇಸ್ ಮುಚ್ಚಿನಿ ಅನ್ನೋದ್ರೊಳಗ ಅಕ್ಕಿ ಮೊಮ್ಮಗ ಬಂದು ಒಳ್ಳೆ ಆ ಕೇಸ್ ರಿಪೀಟ್ ಮಾಡ್ಯಾರ ಮಗ. ಆದ್ರೆ ಏನ್ ಮಾಡುದು, ಇದು ನನ್ನ ಹೆಂಡತಿಗೆ ಗೊತ್ತಾತಂದ್ರ ಎಲ್ಲಿ ನಾನು ಹೇಳ್ತಿ ನಾನು ಚಟ್ಟ ಬೆಳಗ್ತಾಳ ಅಂತ ಅಂಜಿ ಸುಮ್ಮ ಕುಂತ್ರ ಆ ನನ್ನ ಮಗ ಇನ್ನೂ ಹೆದರವಲ್ಲ ಅಂದ್ರ ಏನಾರ ಮಾಡ್ಲ ಅವಾಗ ಅವನು ಬಾಯಿ ಮುಚ್ಚಬೇಕಂದ್ರ ಆ ನನ್ನ ಮಗ ಒಂದ್ ಜರನು ಹೆದರವಲ್ಲ. ಏನಾರ ಮಾಡ್ಲಪ್ಪ ಅಂತಿನ್ನ. ಅಲ್ಲ, ಮಾಡಕರ ಎಷ್ಟ್ ಸಲ ಮಾಡಿನ, ಒಂದ ಸಲ ರೇಪ್ ಮಾಡೀನಿ, ಆಟಕ್ಕ ಸಿಟ್ಟಿಗೆ ಅದು ಬಿಡ್ಬೇಕ ಆ ಮಗ. ಏನಾರ ಮಾಡ್ಲಿ, ನನಗೂ ಸಿಟ್ಟು ರಗಡ ಐತಿ, ಆದ್ರ ಉಳುಕನಾಗ ಸಿಕ್ಕೊಂಡಿನ ಅಂತ ಸುಮ್ಮದಿನ. ನನ್ನ ಹೆಂಡತಿ ಜಿಗಿದಾಡಿ ಬಂದು ಏನಾರ ನ್ಯಾಯ ಮಾಡ್ಯಾಳ ಅಂತ ಸುಮ್ಮದಿನ. ನೋಡ್ತೀನಿ.
ಹಿಂಗ್ಯಾಕ್ ನಮ್ ಮನೆಯವ್ರ ಅಣ್ ಸುಟ್ಟು ಬೆಕ್ಕಿನಂಗ್ ತಿರ್ಗ್ಯಾಡತಾರ? ಏನಾಗಿರ್ಬೇಕು ಇವನಿಗೆ? ರೀ, ಹಿಂಗ್ಯಾಕ ಹುಚ್ಚ ಹಿಡಿದ್ ತಿರ್ಗ್ಯಾಡತ್ತೀರಿ? ಏನು ನನ್ ಕರ್ಕೊಂಡ್ ಹೋಗ್ತೀರಿ? ಗೌಡ್ತಿನ ಕೆಲ್ಸ ಮಾಡಂಗ್ ಕಾಣತೀನ?
ಏ ಗೌಡನ ಗೌಡನ ಹೇಳ್ತೀನಿ, ನಾ ಹೇಳ್ದಂಗ ಕೇಳ್ಬೇಕು.
ನೀ ಹೇಳ್ದಂಗೆ ಕೇಳ್ತೀನ ಮರಯ್ಯ, ಒಂದ್ ನಾಕ್ ಹೆಣ್ಣ ತಂದ್ ಹಚ್ಚಲ.
ಅಯ್ಯೋ ಎಣ್ಣಾಳ, ಏ ಈ ಮಸುಳಿಗೆ ಆ ಎಣ್ಣಾಳ ಬರ್ತಾವ ಕೋಡಿ. ನಾನು ರಗಡ್ ಪ್ರಯತ್ನ ಮಾಡ್ತೀನಿ, ಬರ್ಯವ್ವ ನಮ್ಮ ಹೊಲಕ್ಕೆ ಕೆಲಸಕ್ಕೆ, ಬರ್ಯವ್ವ ನಮ್ಮ ಹೊಲಕ್ಕೆ ಕೆಲಸಕ್ಕೆ ಅಂದ್ರೆ ನಾನ್ ನೋಡಿದ ಕೂಡಲೇ ಒಲ್ಲೆ ಅಂತಾರ ನೋಡ.
ಹಂಗ್ಯಾಕ್ರಿ ಅದ?
ಏನೈತಿ ಮಾಡ್ಸ್ಯಾರ ನೋಡ್ ನನಗ.
ಯಾರ್ ಮಾಡ್ಸ್ಯಾರ? ಮತ್ ನೀವ ಏನ್ರ ಮಾಡಿರೇ?
ಯಪ್ಪ, ಎಣ್ಣಾಳ ಸುದ್ದಿ ತೆಗದ್ರಿಕೆ ಯಾಕೋ ಒಂದ್ ನಮೂನಿ ಸಂಶಯನ ಪಡಾಕತ್ತಾಳಪ್ಪ. ಇವನವನು ಎಲ್ಲಿ ಗೊತ್ತಾತನ ಅಂತಿನ್ನ. ನನಗೆ ಹೆದರಿಕೆ, ಮೊದಲ ಹೆಂಡ್ರಿಗೆ ಹೆದರು ಮಗನ. ಇಲ್ಲ, ಅವ್ರು ಯಾರು ಖಾಲಿ ಇಲ್ಲ ಅಂತ ಎಲ್ಲ ಕಡೆ ಕೆಲಸ ಅದಾವ್ರಿ, ನಮ್ಮ ಬರೋದಾಗುದಿಲ್ಲ ಅಂತ ಹೇಳಿ ಕಳ್ಸಾರ. ನೀ ಏನ್ ಹಂಗ ತಿಳ್ಕೊಬೇಡ.
ಹೋಗ್ಲಿ ಬಿಡ್ರಿ, ಇನ್ನೇನ್ ಮಾಡುದು, ಆದಟ್ಟು ನಾವೇ ತೆಗಿನು ಬರ್ರಿ.
ಹಾ ಹಾ, ಇದು ಬೇಕಾ ನನಗ?
ಸಾವ್ಕಾರ, ಯಾವಾಗ ನಿನ್ನ ಸಂಸಾರ ಹಾಳು ಮಾಡ್ಬೇಕಂತ ಹೇಳಿ ಕೂತೀನಿ. ಒಂದಾನೊಂದು ಟೈಮ್ದಾಗ ನಮ್ಮ ಮಾಯಿ ನಿಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಬಂದಾಗ ಅಕ್ಕಿನ ರೇಪ್ ಮಾಡಿ ಮುಚ್ಕೊಂಡು ಕೂತಿಲ್ಲ ಮಗನ. ಈಗ ಸುದ್ದಿ ನನಗೆ ಗೊತ್ತಾಗೈತಿ. ಇನ್ನು ಮುಂದೆ ಐತಿಲ್ಲ ನಿನ್ನ ಆಟ. ನಿನ್ನ ಸಂಸಾರ ಒಡಿತನ ನನ್ನ ಜೀವಕ್ಕೆ ಸಮಾಧಾನ ಇಲ್ಲ ಮಗನ. ಹೆಂಡತಿ ಕೈ ಹಿಡ್ಕೊಂಡು ದ್ರಾಕ್ಷಾಗ ತಿರ್ಗಾಡ್ತಿ, ಹಿಂದಕ್ಕೆ ನಮ್ಮ ಮಾಯಿ ಕೈ ಹಿಡ್ಕೊಂಡು ಅದ ದ್ರಾಕ್ಷಾಗ ಒದ್ದಾಡಿಸಿ ರೇಪ್ ಮಾಡಿ ಮಗನ. ನನಗ ತ್ರಾಸ ಆಗಾಕತ್ತೈತಿ. ನನಗ ಈ ಸುದ್ದಿ ಕೇಳಿಟ್ಟು ತ್ರಾಸ ಆಗೈತಿ. ನೀ ರೇಪ್ ಮಾಡುತ್ತನ ನಮ್ಮ ಆಯಿಗೆ ಎಷ್ಟು ತ್ರಾಸ ಆಗಿರಬಾರ್ದು. ಆ ತ್ರಾಸ ಇವತ್ತೆಲ್ಲ ತೀರಿಸ್ಕೋತೀನಿ ಮಗನ. ನಿನ್ನ ಸಂಸಾರ ಒಡಕು ಮಾಡಿ ನಿನ್ನ ಒಂಟ್ ನಾಯಿ ಹೆಂಗ ತಿರುಗಿಸ್ಲಿಲ್ಲ ನಾ ಚೋಳವ ಈ ಮೊಮ್ಮಗನ ಅಲ್ಲ ಮಗನ. ಬಾ ನೀ ಹೊರಗೆ.
ಯಾಕೋ ದೋಸ್ತ, ಏನಾಗೈತಿ ಹಿಂಗ್ಯಾಕ್ ಕೂತಿ?
ಕುದಿಯಾಕತ್ತೈತು ನನಗ್ ಒಳಗ ಕುದಿಲಾಗ್ತದ.
ಹಾ.
ಆ ಸಾವ್ಕಾರನ ಸಂಸಾರ ಒಡಿತನ ನನ್ನ ಮನ್ಸಿಗೆ ಸಮಾಧಾನ ಇಲ್ಲ.
ಯಾಕೋ, ಅವೇನ್ ಮಾಡ್ಯಾನ ಅಂತದು?
ಅವೇನ್ ಮಾಡ್ಯಾನ ಹುಚ್ಚಿ, ಅವ ಮಾಡಿದ ಕೇಳಿದಪ್ಪ ಅಂತಂದ್ರ ನಾ ಬಿಡು, ನೀನ ಹೋಗಿ ಹೊಡಿತಿ ಅವನ.
ಹಾ. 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 ಹಾ.
ಅಂತದ್ ಮಾಡ್ಯಾನವ ನನ್ನ ಮನೆತನಕ.
ಹಾ.
ನಮ್ಮ ಮಾಯಿ ಬಿಕ್ಕಿ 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 ನೀರ್ ಕುಡಿಲಾರ್ದ ಸತ್ತು ಹೋಗ್ಯಾಳ ಇವನ್ ಚಿಂತ್ಯಾಗ.
ಹಾ. ನಿಮ್ಮ ಆಯಿಗೆ ಅವನಿಗೆ ಏನ್ ಸಂಬಂಧ? ನಿಮ್ಮ ಆಯಿ ಯಾಕೆ ಬಿಕ್ ಬಿಕ್ ಸತ್ತಳು?
ಸಂಬಂಧ ಐತೋ ಸಂಬಂಧ ಐತತ್ತೆ, ನಮ್ಮ ಮಾಯಿ ಬಿಕ್ಕಿ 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 ಸತ್ತಾಳ.
ಹಾ.
ಆ ಮಗನ ಸಂಸಾರ ಒಡಿತನ ನನ್ನ ಜೀವನ ಸಮಾಧಾನ ಇಲ್ಲ.
ಹಾ.
ಅವ ಬರ್ಲಿ, ಅವ ಬರ್ಲತ್ತೆ ಇಲ್ಲಿ ಕುಂದ್ರಲತ್ತೀನಿ ದಿನ ಮುಂಜಾನೆ ಬಂದು.
ಹಾ. ಹಾ.
ನನ್ನ ನೋಡ್ತಾನ ಹಣಿಕೆ ಹಾಕಿ ಮಗ ಕಿಡ್ಕ್ಯಾಂದು ಒಳಗೆ ಸೇರಿದಂದ್ರ ಹೊರಗ ಬರಾಕ್ತಾ ಇರಲ್ಲ.
ಹಾ. ಹಾ.
ಎಷ್ಟು ದಿನಾರೇ ಹೊರಗ್ ಕುಂಡಿರ್ತಾನ ನೋಡ್ತೀನಿ ಮಗ ಅವ.
ಹಾ.
ಬಾ. ಈಯಪ್ಪ, ಈ ಮಗ ಇಲ್ಲಿ ಯಾಕೆ ಕುಂತಾನ? ನನಗ್ ಗೊತ್ತಾಗಿರೋದ ಶೇಡ್ ಇಟ್ಕೊಂಡ ಕುಂತಾನಿವ, ಏನಾರ ಕಿತ್ವಿ ಮಾಡ್ತಾನ. ಬಾ ಬಾ ಬಾ, ಬಿಸಿಲು ಬಾಳ ಐತೆ, ಮಧ್ಯಾಹ್ನ ಹೋಗೋಣಂತ ಬಾ.
ಮಧ್ಯಾಹ್ನ ಏನ್ ಮಾಡ್ಯಾರ?
ಅಲ್ಲಿ
ಏ ಮಧ್ಯಾಹ್ನ ಇದ್ರಕಿತ ಅಪ್ಪನಂಗ್ ಬಿಸಿಲು ಇರ್ತೈತಿ, ನಡ್ರಿ ಈಗ ಹೋಗುನ.
ನಾನು ಬಿಸಿಲು ಆಗಿ ಬರುದಿಲ್ಲ, ಅದಕ್ಕೆ ಬಾರ.
ಏ ಮಧ್ಯಾಹ್ನ ಇನ್ನ ಬಾಳ್ ಬಿಸಿಲು ಬರ್ತೈತ್ರಿ, ಈಗ ತಂಪತೈತಿ, ಮುಗಿಸ್ಕೊಂಡ್ ಬರೋಣ ಬರ್ರಿ.
ಏಯ್
ರೀ ಬರ್ರಿ ಹೋಗುನ ಬರ್ರಿ.
ಬಾರೋ ಸಾವ್ಕಾರ ಬಾ, ಯಾವಾಗ ಮನಿ ಬಿಟ್ಟು ಹೊರಗೆ ಬರ್ತೀಯ ಅಂತ ಕಾಯಕತ್ತಿದ್ದೆ. ಎಷ್ಟ್ ಚಂದ ಹೆಂಡತಿ ಕೈ ಹಿಡ್ಕೊಂಡು ತಿರುಗಾಡ್ತೀವೋ. ಇತ್ತು ಬಿದ್ದ ಹೆಣ್ಮಕ್ಳನ್ನೆಲ್ಲ ಹಾಳ ಮಾಡಿ ಅವ್ರನ್ನೆಲ್ಲ ಹತ್ತಿ ಬಿತ್ತಿ ಹೆಂಡತಿ ಕೈ ಹಿಡ್ಕೊಂಡು ದ್ರಾಕ್ಷಾಗ ಹೊಕ್ಕಿ ಆ ಮಗನ.
ರೀ ಬರ್ರಿ.
ಏ ಸಾವ್ಕಾರ, ನಾಚಿಕ್ ಬರ್ಬೇಕು, ಜನ್ಮಕ್ ನಾಚಿಕ್ ಬರ್ಬೇಕು. ಹೆಂಡತಿನ ಕರ್ಕೊಂಡು ದ್ರಾಕ್ಷಾಗ ಹೊಂಟಿಲ್ಲ.
ಏ ಹೆಂಡತಿನ ಕರ್ಕೊಂಡು ಹೊಂಟನವ, ನನ್ ಬಿಟ್ಟು ಬ್ಯಾರೆದಕ್ಕಿನ ಹೋಯ್ತಾನ?
ಹಾ, ಚಂದಾಗಿ ತೊಳಿ, ಚಂದಾಗಿ ತೊಳಿ. ಮಗನಿಗೆ ಪಿತ್ತ ನೆತ್ತಿಗೇರೋದು, ಅದಕ್ಕೆ ಮಾತಾಡ್ತಾನಿವ.
ಏರ್ಲಾರ್ದು ಏನ್ ಮಾಡಿತ್ತು ಸಾವ್ಕಾರ? ಏರ್ಲಾರ್ದು ಏನ್ ಮಾಡಿತ್ತು? ನೀ ಮಾಡಿದ ಹಲ್ಕಟ್ಗಿರಿ ನಿನ್ ಹೆಂಡತಿಗೆ ಗೊತ್ತಿಲ್ಲ ಕಾಣ್ತದ. ಗೊತ್ತಾದ್ರ ಆಕಿನೇ ಮೆಟ್ಟು ಹೊಡಿತಾಳ ನಿನ್ನ.
ನಾ ಯಾವಾಗ ಹಲ್ಕಟ್ಗಿರಿ ಮಾಡೀನಿ? ಹಲ್ಕಟ್ಗಿರಿ ಯಾವಾಗ ಮಾಡೀನಿ?
ಏಯ್ ಯಾರಿಗೇನ್ ಮಾತಾಡತ್ತಿದಿ? ನನ್ ಗಂಡ ಏನ್ ಮಾಡಣ? ಹಸಿ ತಪ್ಪಲ್ ಮೇಲೆ ಕಾಲ್ ಇಲ್ಲಾರ್ದವ.
ಹಾ ಹಾ,
ಇವ ಹಸಿ ತಪ್ಪಲ್ ಮ್ಯಾಗ ಕಾಲ್ ಇಟ್ಟಿಲಿವ. ಆ ದ್ರಾಕ್ಷಾಗ ಹಿಂದಕ್ಕ ನಮ್ಮ ಮಾಯಿನ ಕೆಲ್ಸಕ್ಕ ಕರ್ಕೊಂಡ್ ಹೋಗಿ ಅದೇ ತಪ್ಪಲ್ದಾಗ ಕೇಳಿ ರೇಪ್ ಮಾಡ್ಯಾನ ನಮ್ಮ ಮಾಯಿಗಿವ.
ಅವ್ವ.
ಸಾವ್ಕಾರ್ತಿ, ನಮ್ಮ ಮಾಯಿ ಚೀರಾಡಿ ಕೂಗ್ಯಾಡಿ ಬಿಕ್ಕಿ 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 ಅತ್ರು ಬಿಟ್ಟಿರತ್ತಿವ.
ಅಕ್ಕಿ ಬಿಕ್ಕಿ ಬಿಕ್ಕಿ ಹತ್ತದ್ದು ನಿನಗೆ ಯಾವಾಗ ಗೊತ್ತಾಗ್ಯದೆ?
ಆಕಿನ ನೀ ರೇಪ್ ಮಾಡೋ ಟೈಮ್ದಾಗ ನಾ ಏನ ಸಣ್ಣವಿದ್ದೆ, ನನಗ ತಿಳುವಳಿಕೆ ಬಂದಿಂದ ಹೇಳಾಕಿ. ನಿನ್ನ ಗಂಡನ ಹಲ್ಕಟ್ಗಿರಿ ನಮ್ಮ ಮಾಯಿಗೆಲ್ಲಾ ಗೊತ್ತೈತಿ. ನಮ್ಮ ಮಾಯಿ ಇವನ್ ಸಂಬಂಧ ಕೊರಗಿ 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 ಮೊನ್ನೆ ಜೀವ ಬಿಟ್ಟ. ಓ, ನಮ್ಮ ಮಾಯಿ ಮೊನ್ನೆ ಜೀವ ಬಿಟ್ಟಾಳ.
ನಿನ್ನ ಸಂಬಂಧ ನಾ ಮಾಯ ಸತ್ತಾಳ ಅಂದ ಬಳಕ ನಿನ್ನ ಸಂಸಾರ ಒಟ್ಟಾರೆ ಮಾಡಿದ್ರೆ ಬಿಡುದಿಲ್ಲ ಸಾವುಕಾರ್ತಿ. ನಮ್ಮ ಮಾಯಿ ಚೀರಾಡಿ ದ್ರಾಕ್ಷಿ ತುಂಬಾ ಓಡಾಡಿದ್ರು ಬಿಟ್ಟಿಲ್ಲತ್ತ, ಆಕಿ ಪಡಿಕೆ ಹರಿದು ರೇಪ್ ಮಾಡ್ಯ ನೀವ. ಎಷ್ಟು ನೀಚ ಸಾವುಕಾರ ಇರ್ಬೇಕು ನೀವ.
ಹೇಳ್ತಾನವ, ಇವ್ರ ಮಾತು ನಂಬೇಡ. ಮುದುಕಿ ಓಡಾಡಕತ್ತಿತ್ತ, ನಾನು ಬೆನ್ನ ಹತ್ತೀನಿ, ತಂತಿಗೆ ತಂತಿ ಪಡಿ ಕರೆದಿತ್ತು, ಅದಕ್ಕ ಮುದುಕಿದ್ ನಾನು ಹರಿದಿನ ಅಂತ ಹೇಳ್ಕೊಂಡು ಬಿದ್ದಾರ ನೋಡ.
ನೋಡ ಸಾವುಕಾರ್ತಿ, ನಿನ್ನ ಗಂಡನ ಬಾಯಲ್ಲೇನೆ ಬರ್ತಿಲ್ಲ, ತಂತಿಗೆ ತಟ್ಟಿ ಪಡಿ ಕರ್ದ ಅಂತ ಹೇಳ್ತಿ. ಮೈ ಎಲ್ಲ ಚೂರ್ದಂಗಾಗಿತ್ಲ, ಅವಾಗ ಏನ್ ಮಾಡಿದ್ದಿ? ಮ್ಯಾಲ ಕೂತು ಕೆದರಾಕತ್ತಿದ್ದೆ ನಮಗ ನನ್ನ ಮಾಯಿಗೆ.
ಅಲಾ ಗೌಡ, ದಿನ ರಾತ್ರಿ ನಾನೇ ಕಾಲ್ ಹಾಕಿದ್ರ ತಗದಗದ್ ಬೀಳ್ತಿ. ಅವತ್ತ ರೇಪ್ ಮಾಡೋಷ್ಟು ತಿಂಡಿ ಹೆಚ್ಚಾಗಿತ್ತ ನಿನಗ? ಹಾ ಹಾ, ಈಗ ಗೊತ್ತಾಯ್ತ್ ನನಗ ಹೆಣ್ಣಾಳ ಯಾಕ ನಮ್ ಹೊಲ್ದಾಗ ಕೆಲ್ಸಕ್ ಬರವಲ್ರ ಅಂತ.
ಏ ಅವ ಸುಳ್ಳು ಹೇಳ್ತಾನ, ಅವ್ನ ಮಾತು ನಂಬೇಡ. ರಗಡ ಮಂದಿ ತರ್ತೀನಿ ನಾ, ಸುಮ್ಮನಿರು.
ಸುಳ್ಳ ಅವ ಯಾಕ ಹೇಳ್ಬೇಕು? ಅದು ಎಲ್ಲಿ ಚೂರಿದಿ, ಎಲ್ಲಿ ಹರಿದಿದಿ ಎಲ್ಲ ಹೇಳಾತನ.
ಏ ಈಟೆಲ್ಲ ನಾನು ಹೆಂಡತಿ ಮುಂದೆ ಹೇಳ್ತೀಯಲ್ಲ, ನನಗ್ ತೋರ್ಸು. ಆ ಮುದುಕಿ ಕರ್ಕೊಂಡು ಬಂದು ತೋರ್ಸು ಈಗ, ಎಲ್ಲೆಲ್ಲಿ ಹರಿದಿನಿ ಹೆಂಗೆ ಚೂರಿನಿ ಅನ್ನೋದು.
ಅಂದ್ರ ಈಗ ನಮ್ಮ ಮಾಯಿ ಸತ್ತಾಳ, ಅದಕ್ಕೆ ತಂದ್ ಸಾಕ್ಷಿ ತೋರಿಸತಿ.
ಹಾ
ಬೇಕಂದ್ರ ಆಕಿ ರೇಪ್ ಮಾಡಿದ ಜಾಗ ನನಗ್ ತೋರ್ಸಾಳ. ಇಲ್ಲೇ ಕೆಡವಿದ ಸಾವುಕಾರ ನನ್ನ ತೋರ್ಸಾಳ್ರಿ ನಮ್ಮ ಮಾಯಿ. ಆ ಏನ್ ಬಿದ್ದಾಳಲ್ರಿ, ಆ ಬಿದ್ದ ಜಾಗದ 3 ಎಕರೆ ಹೊಲ ನಮ್ಮ ಮುದುಕಿಗೆ ಹಚ್ತಿನ ಅಂತ ಹೇಳ್ಯಾನ್ರಿ ಅವ. ನಮ್ಮ ಮಾಯಿ ಹೇಳಿ ಸತ್ತಾಳ ನನಗ, ಸರಳ 3 ಎಕರೆ ದ್ರಾಕ್ಷಿ ಹಚ್ಚದಿ ಚಲೋ ಐತಿ, ಇಲ್ಲ ಅಂದ್ರ ಹೊಲದಾಗ ಕಾಲಿಟ್ಟಿ ಕಾಲ ತೆಗಿತೀನಿ, ಇಲ್ಲ ಅಂದ್ರ ನಮ್ಮ ಮಾಯಿಗೆ ಏನು ಸುಟ್ಟಿನಿಲ್ಲ ಆ ಒಟ್ಟು ಎಲ್ಲೂ ಎಲ್ಲ ಹಾಯಿಸ್ಕೊಂಡು ಬಂದ್ ಅದೇ ಜಾಗದಾಗ ಮುಚ್ಚಿ ಅಲ್ಲೇ ಗದಿಗೆ ಕಟ್ಟಿ ಆ ಗದಿಗೆ ಹಂತೆಲೆ ಕುಂದಿರ್ತೀನಿ.
ಹ್ಮ್
ನೀ ಹೆಂಗ್ ಹೊಲದಾಗ ಬರ್ತೀನಿ ನೋಡ್ತೀನಿ. ಬಿಟ್ರೆ ಕೇಳು ಸಾವ್ಕಾರ, ಬಿಟ್ರೆ ಕೇಳ.
ಹೌದಾ? ಅದೇ ನೀವು ಹೋಗೋದು ಆ ಮುದುಕಿ ಎಲ್ಲ ಇರ್ತಾವನ, ಎಲ್ಲ ಕೊಳತ್ ಹೋಗಿರ್ತಾವ, ಯಾವಾಗ ಸತ್ತಾಳ ಏನ. ನಡಿ
ನೋಡ್ರಿ, ಆ ಮುದುಕಿಗೆ ನೀವು ಅನ್ಯಾಯ ಮಾಡ್ರಿ, ಬರೇ ಮಾಡೋದ್ ಮಾಡಿರಿ, ಅಟ್ಟಕ ಬಿಡ್ಬೇಕಲ್ಲ, ಆಕಿನ ಪಡ್ಕಿನ ಹರಿದಿರಿ. ಈಗ ಅವನಿಗೆ ತಾಪಾಗೈತಿ, ಅವನಿಗೆ ಹಚ್ರಿ 3 ಎಕರೆ.
ಅಟ್ಟ ಅಲ್ರಿ ಸಾವ್ಕಾರ್ತಿ, ಅಟ್ಟ ಅಲ್ರಿ. ಓಡಾಡೋ ಟೈಮ್ದಾಗ ನಮ್ಮ ಆಯ್ದು ಕಾಲ್ ಹೊಳ್ದಿತ್ತತ್ರಿ, ಕುಂತ್ಕೋತ ಓಡ್ತೀವತ್ತ ಈ ಮಗ ಬಿಟ್ಟಿಲ್ರಿ.
ಕಾಲ್ ಹೊಡೆದ್ರನು
ಕಾಲದ ಬಳಕೆ ಆ ಮುದುಕಿ ಇವನ್ ಕೈಯಾಗ ಸಿಕ್ಕದ್ರಿ. ಇಲ್ಲ ಅಂದ್ರ ನಮ್ಮ ಮುದುಕಿ ಇವನ್ ಕೈಯಾಗ ಸಿಗಲಾರ್ದಕ್ಕಿ. ಆ ದ್ರಾಕ್ಷಾಗ ತಂತಿ ತಟ್ಟಿ ಕಾಲ್ ಒಳಸ್ಕೊಂಡ್ ಬಿಟ್ರುನು ಆ ಮುದುಕಿ ಕಾಲ್ ಬಾತ್ರ ಬಿಟ್ಟಿಲ್ಲತ್ರಿ ಇವ.
ಹೂವ ಕಾಲ್ ಹೊಳ್ಸ್ಕೊಂಡ್ ಮುದುಕಿನ ಬಿಟ್ಟಿಲ್ಲ ಅಂದ್ರ ಎಂತ ಗಂಡಸ್ತನ ನಿಂದು? ಒಂದ್ ದಿನಾರೇ ತೋರಿಸಿ ನನಗ ಅಂತ ಗಂಡಸ್ತನ ನೀ.
ಬಾ, ಈಗ ಹೋಗಿ ತೋರ್ಸು.
ಇಷ್ಟಕ್ಕೆ ನಾ ಬಿಡ್ತೀನಿ ತಿಳ್ಕೊಂಡೇನೆ?
ಹಾ
ನಮ್ಮ ಮುದುಕಿ ಆತ್ಮಕ್ಕೆ ಶಾಂತಿ ಸಿಗೋ ತನಕನು ನಿನ್ನ ಸಂಸಾರ ಒಟ್ಟಾರೆ ಮಾಡ್ಲಾರ್ದೆ ಬಿಡುದಿಲ್ಲ. ಸರಳ ಆಕಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ 3 ಎಕರೆ ದ್ರಾಕ್ಷಿ ಹಚ್ಬೇಕು. ಇಲ್ಲ ಅಂದ್ರೆ ನಿನ್ನ ಸಂಸಾರ ಅಳಗಾಲ್ ಹಚ್ಚುತನ ನನ್ನ ಜೀವಕ್ಕೆ ಸಮಾಧಾನ ಇಲ್ಲ. ಸಾವ್ಕಾರ್ತಿ, ಈಗ ಹೇಳಾತನ್ ನೋಡ್ರಿ, ನಮ್ಮ ಮುದುಕಿಗೆ ಎಟ್ಟ ಅನ್ಯಾಯ ಆಗೈತೆ ಅನ್ನೋದು ನನಗ್ ಗೊತ್ತೈತಿ. ಈ ಸುದ್ದಿನೇ ಗೊತ್ತಿದ್ದಿದ್ದಿಲ್ರಿ ನನಗ. ನನಗ್ ಹೆಂಗ್ ತಿಳುವಳಿಕೆ ಬರ್ತೈತಿ ಹಂಗ ಕತಿ ಮಾಡಿ ಮಾಡಿ ಹೇಳತ್ತೇಳ್ರಿ ನಮ್ಮ ಮಾಯಿ. ಇನ್ನೊಂದು ಸ್ವಲ್ಪ ದಿನ ಆಕಿ ಬದುಕಿದ್ರ ಆ ಮುದುಕಿನ ತಂದ್ ನಿನ್ನ ಮನ್ಯಾಗ ಒಗದ್ ಬಿಡ್ತಿದ್ನಿ ನಾ.
ಇಷ್ಟೆಲ್ಲ ಹೇಳ್ತೀಯಲ್ಲ, ಸಾಕ್ಷಿ ಬೇಕಲ್ವ ಮಗನ? ನಿನ್ನ ಆಯಿ ಹೇಳ ಆಯಿ ಹೇಳ ಅಂದ್ರೆ ನಾ ಆಯಿ ಮಾತು ಕೇಳ್ತೇನೆ.
ಹುಡುಕು, ಅದೇ ಎಲ್ಲ ಬಿರಾಗ ಸಾಕ್ಷಿ ಸಿಗ್ತೈತ್ ನಿನಗ.
ಸಾಕ್ಷಿ ಸಾಕ್ಷಿ ಬೇಕಿಲ್ಲ ನಿನಗ ಸಾವ್ಕಾರ್ತಿ?
ಹ್ಮ್
ನಮ್ಮ ಮಾಯಿ ಎಲ್ಲಿ ಬಿದ್ದಿಳು, ಇವ ಎಲ್ಲಿ ರೇಪ್ ಮಾಡ್ಯಾನ, ಆ ಜಾಗ ಸಹಿತ ತೋರ್ಸಾಳ, ಬರ್ರಿ ನಾ ತೋರಿಸ್.
ಏನೇ
ಬರ್ರಿ ಸಾವ್ಕಾರ್ತಿ, ಇದು ಒಂದನೇ ಸಾಲ ಅಲ್ರಿ, ಎರಡನೇ ಸಾಲ ಇದನ್ನೂ ಅಲ್ರಿ.
ಯಪ್ಪ, ಮೂರನೇ ಸಾಲಿಗೆ ಹೋಗಿ ಯಾಕತ್ತಿತ್ತಲ್ಲೋ ಇವೆಲ್ಲ. ಅದಕ್ಕಿನ್ನ ಇಲ್ಲೇ ರೇಪ್ ಮಾಡಿದ್ದು ನಾನು ಹೇಳ್ತಿ ಗೊತ್ತಾದ್ರ ನಂದ ದಿಕ್ಕು ಬದ್ಲಿ ಆದಂಗ ಮಾಡ್ತಾಳಕಿ. ಏ ಯವ್ವಾ,
ಬರ್ರಿ ಸಾವ್ಕಾರ್ತಿ. ಹಾ, ಇದು ಮೂರನೇ ಸಾಲ ಇಲ್ಲೇ ರೀ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈ ಜಾಗ ಹೆಂಗಾಗೈತಿ ನೋಡ್ರಿ. ಇಲ್ಲಿ ನಮ್ಮ ಮುದುಕಿನ ಇಲ್ಲೇ ಕೆಡವಿ ರೇಪ್ ಮಾಡ್ಯಾನತ್ರಿ ನಿಮ್ ಮನೆಯವ್ರು. ಸಾವ್ಕಾರ ಇಲ್ಲೇ ರೇಪ್ ಮಾಡ್ಯಾನ್ರಿ. ಕೆಡವಿ ನಿಮ್ ಮನೆಯವರು ರೇಪ್ ಮಾಡ್ಯಾರತ್ರಿ. ನೋಡ್ರಿ, ಜಾಗ ಯಾವ ನಮನಿ ಕಚ್ಬಿಚ್ಚಿ ಆಗೈತಿ. ಜಾಗಾನೇ ಈ ನಮನಿ ಕಚ್ಬಿಚ್ಚಿ ಆಗ್ಯದ ಅಂದ ಬಳಕ ನಮ್ಮ ಎಟ್ಟು ಒದ್ದಾಡಿರ್ಬೇಕ್ರಿ, ಅವನ ತೆಳಗ್ ಸಿಕ್ಕಿ ಎಟ್ಟು ಚೀರಾಡಿರ್ಬೇಕ್ರಿ. ಆ ನಮ್ಮ ಮುದುಕಿನ ಅಂಗಾತ ಮನಗಿಸಿ ಬಾಯಾಗ ದ್ರಾಕ್ಷಿ ಗೊಣಿ ಇಟ್ಟಿದ್ದತ್ರಿ. ನಿಮ್ಮ ಮನೆಯವ್ರ ಕೆಲಸ ಮುಗಿಸುತ್ತನ ನಮ್ಮ ಮಾಯಿ ಒಂದು ದ್ರಾಕ್ಷಿ ಬಿಟ್ಟಿದ್ದಿಲ್ಲ, ಒಟ್ಟು ದ್ರಾಕ್ಷಿ ತಿಂದ ಆಗಿ ಮಾಡಿದ್ರತ್ರಿ. ಆ ದ್ರಾಕ್ಷಿ ತಿನ್ನೋದು ನೋಡ್ರಿ, ಇವ ಬಿಡ್ಬೇಕಾಗಿತ್ತಲ್ರಿ ನಮ್ಮ ಮುದುಕಿನ. ಯಾವ ನಮನಿ ಒದ್ದಾಡಿ ಪಟಿಕೆ ಹರ್ಕೊಂಡು ಮನೆಗೆ ಬಂದೈತ್ರಿ ಮುದುಕಿ, ಪಟಿಕೆ ಹರ್ಕೊಂಡು ಬಂದೈತಿ.
ನೋಡ್ತಮ್ಮ, ನೀನು ಚಿಂತಿ ಮಾಡಕ್ ಹೋಗ್ಬೇಡ. ಮುದ್ಕಿ ಪಡಕ್ ಹರಿದ್ರು ಅಷ್ಟೇ, ನನ್ ಪಡಕ್ ಹರಿದ್ರು ಅಷ್ಟೇ. ಯಾಕಂದ್ರ ನನ್ ಮನ್ಸಿಗೂ ನೋವಾಗತೈತಿ. ಆದ್ರೆ ಏನ್ ಮಾಡೋದು, ಕೈ ಮೀರಿ ಹೋಗ್ಬಿಟ್ಟೈತಿ. ಆ ಮುದುಕಿಗಿ ಆತ್ಮಕ್ ಶಾಂತಿ ಸಿಗ್ಬೇಕಿಲ್ಲ.
ಹೌದ್ರಿ,
ನನಗ್ ಗೊತ್ತೈತಿ, ನಮ್ ಮನೆಯವ್ರಿಗೆ ಹೇಳಿ ಶಾಂತಿ ಕೊಡಿಸ್ತೀನ, 3 ಎಕರೆ ಹೊಲ ಕೊಡಿಸ್ತೀನ.
ಕೊಡಿಸ್ಬೇಕ್ರಿ, ಕೊಡಿಸ್.
ಕಳಿಸ ಕಳಿಸ. ಏ ನಿನ್ನವನು ಅವ್ರ ಆಯಿ ಪಡಿಕೆ ಹರಿದಾಗ ನೀನು ಪಡಿಕೆ ಎಲ್ಲಾರ ಹರಿದಾಗ ಕೊಡ್ಸಾಕ ಯಾರ ಗಂಟೆ ಅಂತ ಹೇಳಿ ಗೊತ್ತಿ
ಅಂದ್ರ ಮಂದಿ ಪಡಿಕೆ ಹರಿದ್ರ ನಿನ್ ಕಿಮ್ಮತ್ತಿಲ್ಲನ?
ಅಂದ್ರೆ ಏನು ಅವನೇ
ಏ ನೋಡು, ನಮ್ಮ ಮಾಯಿ ಒದ್ದಾಡಿದ ಜಾಗ ನೋಡು.
ಏನು ಅಂತ
ಯಾವ ನಮನಿ ನಮ್ಮ ಮುದುಕಿನ ಗೋಳ ಮಾಡಿರ್ಬೇಕು ನೀ.
ಯಾವ್ದಲ್ಲೇ ಯಾವ ಸುಮ್ಮನೆ ನಡಿ ನಡಿ.
ಅಲ್ರಿ, ಆ ಮುದುಕಿನ ಯಾವ ಪರಿ ಒದ್ದಾಡ್ಸಿರಿ, ಈ ಪರಿ ಒದ್ದಾಡ್ಸಿ ರೇಪ್ ಮಾಡ್ರ ಆಕಿನ. ಮತ್ತ ಒಂದ್ ನನಗ ಹಿಂಗ್ ಒದ್ದಾಡ್ಸಿಲ್ಲ ನೀವು.
ನಿನ್ನಂಗ ಸುಮ್ ಬೀಳಿಲ್ಲ ಅದು. ಇದಕ್ಕೆ ಬಾಳ ಒದ್ದಾಡ್ತಲ್ಲ, ಹಂಗ ಆಗ್ಯಾದ ಅದು.
ಅಯ್ಯೋ ಮುದಿಕೆ, ಬೀಳ್ಬೇಕಿಲ್ಲ.
ನೋಡ್ರಿ ನೋಡ್ರಿ ಹೆಂಗತ್ತ ನೋಡ್ರಿ, ಬಾಳ ಒದ್ದಾಡ್ಲತ್ತಿತ್ತ ಬಿಟ್ಟು ಬಿಡ್ಬೇಕಾಗಿತ್ಲ ನೀ. ಅಟ್ಯಾಕ ಅಟ್ ಮನಸ್ಸು ಮಾಡಿ ನಮ್ಮ ಮುದುಕಿ ಪಡಿಕೆ ನಿನ್ಗೆ ಸಿಟ್ಟು ಬಂದಿತ್ತ. ಚಂದಿನ ಚಂತನ್ ನಿನ್ನ ಹೊಲ್ದಾಗ ಕೆಲಸ ತೆಗ್ದ ಹೋಗಿ ಹೊಲಸ ಹಾಕಿ.
ಏ ನಿನ್ನವನ, ನೀ ಬಾಳ ಜುಗಿ ಜುಗಿ ಮಾತಾಡ್ಬೇಡ. ನಾನೇನು ಮಾಡಿಲ್ಲ, ನೀ ಏನ್ ಮಾಡ್ಕೊಂತಿದ್ದಿ ಮಾಡ್ಕೋ ಹೋಗು.
ಅಂದ್ರ ನಮ್ ಮುದುಕಿ ಹೆಸರು ನೀ ಹೊಲ ಹಚ್ಚಂಗಿಲ್ಲ.
ಹಚ್ಚೋದಿಲ್ಲ.
ಏ ಸಾವ್ಕಾರ, ಯಾವಾಗ ನಮ್ ಮುದುಕಿ ಪಡಿಕೆ ನೀ ಹರಿದೆ ಅಂದ ಬಳಕ ಗೌಡ್ತಿ ಪಡಿಕಿನೂ ನಾ ಹರಿಯವನ, ನಾ ಬಿಡಂಗಿಲ್ಲ. ಮುಯಿಗ್ ಮುಯ್ಯ ಶೇಡಿಗೆ ಶೇಡ. ನಮ್ ಮುದುಕಿ ಆತ್ಮಕ್ ಶಾಂತಿ ಸಿಗ್ಬೇಕಾದ್ರೆ ನಿನ್ನ ಮನ್ಯಾಗ ಒಂದ್ ಪಡಿಕೆ ಹರಿಯಬೇಕು.
ಏನು
ಏ ಗೌಡ, ಮುಂದ್ ಕೂತ್ ನನ್ ಪಡ್ಕೆ ಹರಿಸ್ತೇನೆ. ಹಚ್ 3 ಎಕರೆ ಹೋಗ್ ಹೋಗಿ.
ಯಪ್ಪ, ಹೋಗಿ ಹೋಗಿ ನಮ್ಮ ಮನೆಗೆ ಹಾನಿಕೆ ಹಾಕಕತ್ತಿದೆಲ್ಲ ನೀನು. ಆತು ಬಿಡಲೇಪ್ಪ.
ಏ ಹಣಿಕ್ ಹಾಕ್ಲಾರ್ದ ಏನ್ ಮಾಡ್ತಾರೋ? ಆ ಸೊಮ್ಮ ಮುದುಕಿ ಹೆಸರಲ್ಲೇ 3 ಎಕರೆ ಹಚ್ಚ. ಆ ಮಾಡಿದ ಹಲ್ಕಲ್ಗಿರಿ ಗುರ್ತೇ ಐತೆ.
ಮಾಡ್ಯಾನ ಹಲ್ಕಟ್ಗಿರಿ ಮಾಡ್ಯಾನ ಸಾವ್ಕಾರ. ಲಾಸ್ಟ್ ವಾರ್ನಿಂಗ್, ಸೀದಾ 3 ಎಕರೆ ನಮ್ಮ ಮುದುಕಿ ಹೆಸರಲ್ಲಿ ಹಚ್ತೇವ, ಏನ್ ಗೌಡ್ತಿ ಪಡಿಕೆ ಹರಿಲ್ಯೋ.
ಹೆಂಗಲೇ ನಿನ್ ಪಡಿಕೆ ವಿಚಾರ?
ರೀ ಹೆಂಗತ್ ಕೇಳ್ತಿರಲ್ರಿ? ಅಲ್ರಪ್ಪನ ಅವ ಪಡ್ಕಿ ಅಟ್ಟೆ ಹರಿತಾನ, ಮತ್ ಏನೇನ್ ಹರಿತಾನ ಯಾವಲ್ಲ. ನೋಡಾಕ್ ಬರೇ ಹಿಂಗದಾನ, ನಾ ಅದಿನಿ ಒಂಟಲ್ವಿನಕ್ಕಿ ಮಯ ಕೈಯ ಹರಿದ್ಗಿರ್ದಾನು.
ಹಿಂಗಂತಿದಿ ಆಗಲ್ತವ, ನಿಮ್ದು ಸುದ್ದಿ ಇರ್ಬೇಕಾದ್ರೆ ನಾ ಮನಸ್ಸು ಮಾಡ್ತೀನಿ. ಏಯ್, 3 ಎಕರೆ ಹೊಲ ಹೌದಲ್ಲ, ಹಚ್ಚುತ್ತೀನಿ, ಇಲ್ಲಿ ಮುಗಿಸಿಬಿಡು.
ಹಾ ಮುಗಿಸ್ತೀನಿ. ನಾಳೆ ಖರೀದಿ ಮಾಡಿ ಕೊಡ್ಬೇಕು ನನಗ.
ಆತ
ಯಾಕಂದ್ರೆ ಇನ್ 8 ದಿನದಾಗ ನಮ್ಮ ಮಾಯಿಗೆ ಹಸಿ ಮೇಲೆ ತೋಳವದನ್ರಿ ನಾ. ಆ ಮುದುಕಿ ಪೂಜೆ ಇಲ್ಲೇ ಹೊಲ್ದಾಗೆ ಆಗ್ಬೇಕು, ಗದಿಗೆ ಕಟ್ಸೋದಿನ್ನ.
ಮುದುಕಿ ಪೂಜೆ ಕಳ್ಸೋದು ಮರಿಬೇಡ, ಯಾಕಂದ್ರೆ ನಾನ ಬಂದು ಸೀರೆ ಏರಿಸ್ತೀನಿ. ಆತ
ಏ ಹಿಂಗ್ ಸ್ವತಃ ಮಾಡ್ರಿ, ಸ್ವತಃ ಮಾಡ್ರಿ, ನಾ ಬ್ಯಾಡ ಅನ್ನಂಗಿಲ್ಲ.
ಆತ.
ಆದ್ರ ಒಂದ ಒಂದು ನೋವಾಗೈತ್ರಿ ನನಗೆ.
ಹಾ ಹಾ, ಏನದು ಮತ್ತೆ?
ಪಡಿಕೆ ಹರಿದ್ರಲ್ಲ ಮುದುಕಿದು.
ಯಪ್ಪ ಬಾ, ಮತ್ತೆ ನಿನ್ ಪಡಿಕೆ ಗಂಟು ಬೀಳ್ತಾನವ.
ನೀವು ಕೆಡವಿದ ಬಡ್ತಿಗೆ ಮುದುಕಿ ಚಪ್ಪಿ ಸರ್ದ ಒದ್ದಾಡಿ ಸತ್ತು ಹೋಯ್ತು ಮನ್ಯಾಗ.
ನೋಡಿಲ್ಲಿ ಮತ್ತ ಎಲ್ಲೆಲ್ ಮಾಡಿದ್ ಹೇಳ. ಒಂದಕ್ಕೆ 3 ಎಕರೆ ಕಳ್ಕೊಂಡಿವಿ, ಇನ್ ಅವ್ರೆಲ್ಲ ಬಂದು ಲೈನಾಗೆ ನಿತ್ರ ಇದ್ದಿದ್ ಹೊಲ ಎಲ್ಲ ಕಳ್ಕೊಂಡ್ ಕೂತೀವಿ ನಾವ.
ಏ ನಾನು ಹುಚ್ಚಿನ ಮಾಡಿ ಏನು ಒಂದಕ್ಕ ನೀಗ್ಲಾರ್ದಕ್ಕನ ಈ ನಮೂನಿ ಆಗ್ಯದ. ಇನ್ನೇನ್ ಮಾಡ್ತಾರು? ಇದ್ದುದಕ್ಕ ಪಡಿಕೆ ಹರಿಯಕ್ ಆಗವಲ್ದು ನನಗ. ಬಾಬಾ ಹುಚ್ಚಿ ಅವರೇ ಬಂದು ಪಡಿಕೆ ಹರಿ ಅಂದ್ರೂ ಆಗುದಿಲ್ಲ ಈಗ. ಯಾಕಂದ್ರೆ ವಯಸ್ಸಿನಾಗ ಏನ ಮೆರ್ದಿನಿ, ಈಗ ವಯಸ್ಸು ಐತೆ, ಸುಮ್ನೆ ಅದು ಒಂದಾಗ್ಯದ ಅಂತೇಳಿ 3 ಎಕರೆ ಹೋತು. ಅಷ್ಟು ಮಾಡಕ ನಾನು ಹುಚ್ಚನ್ ಮಾಡಿದ್ಯಾನು? ಬಾರ್ವೆ ಸುಂಬ, ನೀ ಯಾವುದಕ್ಕೂ ಸಂಶಯ ಪಟ್ಟು ನೀ ಚಿಂತೆ ಹಚ್ಕೊಂಡು ಸೊರಗ ಬೇಡ. ಸುದ್ದೊಳ ಗಂಡ ಅದೀನಿ, ಸುದ್ದೊಳ ಗಂಡ. ನೀ ಯಾವಾಗ ಬಂದಿದಿ ಬಂದಿದಿ ಅದಕ್ಕೆ ನೆನಪೇ ಇಲ್ಲ ನೋಡು. ಯಾವಾಗಾರ ಪಡಿಕಿನಪ್ಪ ಆದಾಗ ನಿನ್ನ ಮ್ಯಾಲೆ ಕಾಲ ಹಾಕ್ತಿದ್ಯಾ. ಈಗೇನಾಯ್ತು ನಡಿ, ಈಗ ಆ ನನ್ನ ಮಗ ಬಂದು ನೆನಪು ಮಾಡ್ಯಾನ ಮುದುಕಿದು ಅಂದ ಮೇಲೆ ನಿನ್ನ ಪಡಿಕಿ ಹರಿತೀನಿ ಬಾ.
ಅಯ್ಯೇ ಮೊದಲ ಉಂಡು ರೆಡಿ ಆಗ ನೋಡೋಣ.
ಎಲ್ಲ ಇವುಗಳ ಅವನಿಕ್ಕಿದು ಸೊಕ್ಕ ಬಹಳ ಆಗ್ಯದ. ಈಕಿನ್ನು ಆ ಮುದುಕಿ ಹಂಗ ದ್ರಾಕ್ಷಿ ಪಡೆದಾಗ ಒಯ್ದು ಪಡಿಕೆ ಹರಿಯಂದೇನಂತಿನ್ನ ಬೇಡ. ಏಟೆ ಆಗ್ಲು ಹೇಳ್ತಿದಾಳ, ತ್ರಾಸ ಆದ್ರೂ ಚಿಂತಿಲ್ಲ ಮನ್ಯಾಗನ. ಹಾ ಹಾ.